ಆ ಒತ್ತಾಯ ಮಾಡಿದರೆ ಹಾ
ನೀವು ಆಗಿ ಆಗಿ ಅಂತ ಹೇಳಿದ್ರು. ಹೌದು, ಅವರೆಲ್ಲ ಹೇಳಿದ್ರು ಅಂತ ನಾನು ಮತ್ತೊಂದು ಆದೆ.
ಊರಿನವರ ಒತ್ತಾಯದ ಮೇರೆಗೆ
ಆ ಮತ್ತು ಊರಿನವರೇ ಗ ಅದೇ ಅವರ ಅವರ ಒತ್ತಾಯದ ಮೇರೆಗೆ ಮತ್ತೊಂದು ಮದುವೆ ಆದೆ.
ಅದೇ ಇನ್ನೊಂದು ಮದುವೆ ಆದೆ.
ಅದೇ ಒಳ್ಳೆ ರೀತಿ ಸಂಸಾರ ಸಾಗ್ತಾ ಇತ್ತು.
ಆ ಆಗಲಿ.
ಹೌದು, ನನಗೂ ಪುರ್ಸೊತ್ತಿಲ್ಲ. ಒಂದು ಕಡೆ ದೇವಸ್ಥಾನ, ಮತ್ತೊಂದು ಕಡೆ ಶಿಶುವರ್ಗ, ಇದು ಕಾರ್ಯಕ್ರಮ ಕಡೆ ಹೋಗಬೇಕು.
ಹ್ಮ್
ಅವಳು ಒಂದು ದಿನ ತವ್ರ ಮನೆಗೆ ಹೋಗಿ ಬರ್ತೇನೆ ಅಂತ ಹೇಳಿದ್ಲು.
ಹಾ ಆ ಒತ್ತಡ.
ನನಗೂ ಜೊತೆಗೆ ಹೋಗುವಾಗಿಲ್ಲ, ಪುರ್ಸೊತ್ತಿಲ್ಲ, ಕಾರ್ಯಕ್ರಮ. ಆಯಿತು ಹೋಗ್ಬಾ, ಯಾವಾಗ ಬರ್ತೆ ಕೇಳಿದೆ.
ಆ
ನಾಲ್ಕು ದಿನಕ್ಕೆ ಬರ್ತೇನೆ ಅಂತ ತಾಯಿ ಮನೆಗೆ ಹೋದ್ಲು ಹೆಂಡತಿ.
ಹಾ
ಎಂಟು ದಿನ ಆಯಿತು, ಹೋದ ಹೆಂಡತಿ ಸುದ್ದಿಯೇ ಇಲ್ಲ.
ಆ ಓಹೋ,
ನಂಗೆ ಕೇಳಿ ಹೋಗುವ ಅಂದ್ರೆ ನಂಗೆ ಪುರ್ಸೊತ್ತಿಲ್ಲ.
ಸಮಯ ಇಲ್ಲ.
ಹದಿನೈದು ದಿನ ಆಯಿತು, ಹೋದ ಹೆಂಡತಿ ಸುದ್ದಿಯೇ ಇಲ್ಲ, ಪುರ್ಸೊತ್ತಿಲ್ಲ.
ಆ ನಿಮ್ಗೆ ಹೋಗುವ ಅಂದ್ರೆ ಅಯ್ಯೋ.
ಒಂದು ತಿಂಗಳಾಯ್ತು, ಹೋದ ಹೆಂಡತಿ ಸುದ್ದಿಯೇ ಇಲ್ಲ, ಪುರ್ಸೊತ್ತಿಲ್ಲ.
ಆ ನಿಮ್ಗೆ ಹೋಗುವ ಅಂದ್ರೆ
ಎಂತ ಮಾಡುದು ಅನ್ನೋ ತಲೆ ಬಿಸಿಲಿದ್ದೆ.
ಹ್ಮ್
ಇವಳನ್ನು ಕಳಿಸ್ಕೊಡುವ ಅಂದ್ರೆ ಇವಳನ್ನ ಅವಾಗ ಮದುವೆ ಆಗಲಿಲ್ಲ ನಾ ಇನ್ನುವ.
ಹೌದು.
ಆವಾಗ ಇನ್ನು ನನ್ನ ಹೆಂಡತಿ ಮನೆ ಗೊತ್ತಿರುವುದು ಯಾರಿಗೆ? ಮಾವನ ಮನೆ.
ಆ ಯಾರಿಗೆ?
ನನ್ನ ಮದುವೆಗೆ ವಾದ್ಯ ಬಾರಿಸ್ಲಿಕ್ಕೆ ಬಂದಿದ್ರಲ್ಲ, ಅವ್ರಿಗೆ ಗೊತ್ತುಂಟು ಅಂತ ಅವ್ರನ್ನ ಕಳಿಸ್ಕೊಟ್ಟೆ.
ಹಾ ಹಾ ಹೌದಾ?
ಆದಷ್ಟು ಎರಡು ದಿನದೊಳಗೆ ಬರ್ತೇವೆ ಅಂತ ಹೇಳೋದು.
ಆ ಆ
ನಾಲ್ಕು ದಿನ ಆಯಿತು, ನೋಡ್ಲಿಕ್ಕೆ ಹೋದ ಇವರೂ ಇಲ್ಲ, ಹೆಂಡತಿಯೂ ಇಲ್ಲ. ಎಂಟು ದಿನ ಆಯಿತು, ನೋಡ್ಲಿಕ್ಕೆ ಹೋದ ಇವರೂ ಇಲ್ಲ, ಹೆಂಡತಿಯೂ ಇಲ್ಲ, ಇಬ್ರೂ ಇಲ್ಲ.
ಹಾ ಒಂದು ತಿಂಗಳಾಯ್ತು ಕಡೆಗೆ.
ಸುದ್ದಿ ಬಂತೆ, ಎಲ್ಲೋ ಬರುವಾಗ ಹೊಳೆಯಲ್ಲಿ ಶಂಕ ಮುರಿದು ಇಬ್ರು ಬಿದ್ದು ಹೋದ್ರು ಅಂತೇಳಿ
ಹ್ಮ್ ಛೇ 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 ಛೇ, ನನ್ ನನಗೆ ಗೊತ್ತಿರಲಿಲ್ಲ.
ಅಂತ ನಾನು ಅಂದ್ಕೊಂಡು, ನಂಗೂ ಗೊತ್ತಾದ ಆಮೇಲೆ ಅಂದಲ್ಲ, ನಂಗೆ ಒಂದು ಒಂದೂವರೆ ತಿಂಗಳು ಬೇಕಾಯ್ತು ಗೊತ್ತಾಗ್ಲಿಕ್ಕೆ. ನಿಂಗೆ ಬೇಗ ಗೊತ್ತಾಯ್ತು ಆ ಲೆಕ್ಕದಲ್ಲಿ. ಇಲ್ಲಿ ನೋಡು, ಆವಾಗ ಮದುವೆ ಬೇಡ ಅನ್ನೋ ತಲೆ ಬಿಸಿಲು ನಾನಿದ್ದಾಗ ಕೆಲವು ಹಿರಿಯವರೆಲ್ಲ ಬಂದು ಹೇಳಿದ್ರು, ಭಟ್ರೆ ಏನೋ ಸಮಸ್ಯೆ ಉಂಟು ನಿಮಗೆ, ನೀವು ನಿಮ್ಮ ಬಗ್ಗೆ ಯೋಚನೆ ಮಾಡಲಿಲ್ಲ, ನೀವು ನಿಮ್ಮ ಬಗ್ಗೆ ಯೋಚನೆ ಮಾಡ್ರೆ ನೀವು ಹೀಗೆ ಇರುವುದಿಲ್ಲ ಅಂತ ಎಲ್ಲರೂ ನಂಗೆ ಹೇಳಿದ್ರು.
ಆ ಸರಿ, ಏನೆಂದು? ಆ ಹ್ಮ್ ಹಾ
ಅವಾಗ ನನ್ನ ಜಾತಕ ಒಬ್ರು ಹಿರಿಯವ್ರು ನೋಡಿ ಹೇಳಿದ್ರು, ನನ್ನ ಜಾತಕದಲ್ಲೇ ಹೆಂಡತಿ ಸಾಯು ಯೋಗ ಉಂಟಂತೆ.
ಹೌದಾ? ಆ ವಿದುರ ಯೋಗ.
ಹೌದು, ಇದಕ್ಕೆ ಏನು ಮಾಡಬೇಕು ಕೇಳಿದೆ.
ಆ ಹಾ
ಇದಕ್ಕೆ ಗಂಡ ಸಾಯು ಯೋಗಿರೋ ಜಾತಕವನ್ನು ಹುಡುಕಿ ಭಟ್ರೆ ಅಂದ್ರು.
ವಿಧವೆ ಯೋಗ.
ವಿಧವಾ ಯೋಗ.
ಹಾ
ಹಾ, ಅಷ್ಟೊತ್ತಿಗೆ ಇವಳ ಅಪ್ಪಯ್ಯ ಜಾತಕ ಹಿಡ್ಕೊಂಡು ತಿರುಗ್ತಾ ಇದ್ದ.
ಆ
ಇವಳ ಜಾತಕದಲ್ಲಿ ಗಂಡ ಸಾಯು ಯೋಗ ಉಂಟು, ಹೆಂಡತಿ ಸಾಯು ಯೋಗ ಉಂಟು.
ನಿಮ್ಮ ಜಾತಕದಲ್ಲಿ ಬಹುಶಃ ಈಗೇನು ಸಮಸ್ಯೆ ಇಲ್ಲ.
ಹಾಗಾಗಿ ನಾವಿಬ್ಬರು ಮದುವೆ ಆಗಾಯ್ತು.
ಹೌದಾ?
ಅದು ಹೇಳ್ದಂತೆ ಈಗ ನಮ್ಮಿಬ್ಬರಲ್ಲೇನು ಸಮಸ್ಯೆ ಇಲ್ಲ.
ಈಗ ಯಾವ ಸಮಸ್ಯೆ ಇಲ್ಲ ಅಲ್ವಾ? ಆ
ಈಗ ಜಾತಕ ಜಾತಕ ಹೊಡ್ಕೊಳ್ತಾ ಉಂಟು, ಯಾರ ಜಾತಕದ ಫಲಿತಾಂಶ ಎಷ್ಟು ಬೇಗ ಪ್ರಕಟ ಆಗ್ತದೆ ಅಂತ.
ಯಾವ ಜಾತಕ ಮೇಲ್ ಬೀಳ್ತದೆ ಹೇಳಲಿಕ್ಕಿಲ್ಲ.
ಹೌದೌದು.
ನಾನು ದಿವಸ ಬೆಳಿಗ್ಗೆ ಇವರ ಕಾಲು ಮುಟ್ಟಿ ನಮಸ್ಕಾರ ಮಾಡಿಯೇ ನೋಡುದು.
ಆ ಅಂದ್ರೆ ಅಷ್ಟು ಇವಳಿಗೆ
ಭಕ್ತಿ.
ಅಲ್ಲಪ್ಪ, ಜೀವಿದ್ರೆ ಇಲ್ಲ ನೋಡು.
ಆ ಅಂತೂ ಮೂರನೇಗೆ ಮಾತ್ರ ಒಳ್ಳೆ ಹೆಂಡತಿ ಸಿಕ್ಕಿದ್ದಾಳೆ ಬಿಡ್ರೆ.
ಜಾತಕದ ಫಲಿತಾಂಶದ ನಿರೀಕ್ಷೆಯಲ್ಲೇ ಇದ್ದಾಳೆ.
ಹೌದು.
ನಾನು ಹಾಗೆ ಆಶೀರ್ವಾದ ಮಾಡುವಾಗ ಹೀಗೆ ಮೇಲಿಂದ ಅಲ್ಲ, ಹೀಗೆ ಒಂದ್ಸಲ ತಲೆಗೆ ಹೊಡೆದೇ ಆಶೀರ್ವಾದ ಮಾಡುದು.
ಆ ಆ
ಅವಳು ಅವಳ ಕೈ ಅಂದ್ ಲಜ್ಜೆ ಉಂಟು ಅಂತ ಲೆಕ್ಕ ಫಲಿತಾಂಶ.
ಅದ್ಯಾಕೆ? ಹಾ, ಎಷ್ಟೊಳ್ಳೆಯ ಹೊಂದಾಣಿಕೆ.
ಹೌದೌದು, ಹೌದೇ?
ಏನೇ ಹೇಳಿ ಭಟ್ರೆ, ಅಮ್ಮ ನೋಡ್ಲಿಕ್ಕೆ ತುಂಬಾ ಲಕ್ಷಣವಾಗಿ ಇದ್ದಾರೆ.
ಹಾ ಹಾ ಇದ್ದ ಹೌದೌದು.
ನಮ್
ನಂಗೂ ಮೂರನೇ ಸಲ ಎಂತ ಹೇಳುವಾಗೂ ಇಲ್ಲ, ಲಕ್ಷಣ ಅಂತ ಹೇಳ್ತಾ ಇದ್ದೆ ನಂಗೂ.
ನಮ್ಮಿಬ್ಬರ ಮೊದಲ ಭೇಟಿ ಅಲ್ಲಿ ಮದುವೆ ಮನೆಯಲ್ಲಿ ಹಾಡುವಾಗ.
ಮದುವೆ ಮನೆಯಲ್ಲಿ. ಹೌದೌದು, ನಾನು ಮಂತ್ರ ಹೇಳ್ತಾ ಇದ್ದೆ, ಇವಳು ಹಾಡು. ಅದಕ್ಕೂ ಒಂದ್ ದಿವಸ ಮೊದಲು ನೋಡಿದ್ದೆ ಇವಳು ನಾನು.
ಬ್ರಾಹ್ಮಣರೇ, ಅವರು ಹಾಡ್ತಾರ?
ಹಾ, ಅಯ್ಯೋ, ಹಾಡ್ತಾಳೆ ಹಾಡ್ತಾಳೆ. ಹೌದು.
ಇವತ್ತೊಂದು ಹಾಡು ಹೇಳ.
ಹಾಡ್ತಾರಂತೆ, ಕೇಳೋಣ.
ಆ ಯೋಗ ನಿಮಗೂ ಬೇಕು, ನಾನೊಬ್ಬನೇ ಯಾಕೆ ಅನುಭವಿಸ್ಬೇಕು?
ಹೌದೌದು,
ಅದೇನು ಅಂತ ನಿಮಗೂ ಗೊತ್ತಾಗ್ಬೇಕು.
ಆಸ್ವಾದಿಸುವುದು.
ಹೇಳಿ ಹೇಳಿ ಹೇಳಿ. ನೀನು ಹಾಡುದಾ ಇಲ್ಲಿ ಭರತನಾಟ್ಯ ಮಾಡುದಾ? ಬೇಕಾದಲ್ಲ?
ಆ
ಊಟ ಮಾಡಿದ್ದು ಈಗ ಬಂತಾ?
ಹಾಲಪ್ಪನೆ ಹಾಲಪ್ಪನೆ.
ಅಂತದ ಆಲಾಪನ್ನಿಲ್ಲ ಮರೈತಿ, ಆಲಾಪನೆ
ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ,
ಎಲ್ಲ ಹಕ್ಕಿ ಪಕ್ಷಿಗಳ.
ಜಾಲಿಯ ಮರಕ್ಕೆ ನೆರಳಿಲ್ಲ. ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರಕ್ಕೆ ನೆರಳಿಲ್ಲ, ಜಾಲಿಯ ಮರಕ್ಕೆ ನೆರಳಿಲ್ಲ, ನನಗೆ ಗಂಡನ ಮನೆಯಲ್ಲಿ ಸುಖ ಇಲ್ಲ.
ಹೇಳುವ ಸ್ವರ ಒಳ್ಳೆದುಂಟು ಮರೈತಿ. ಕಡೆಗೆ ಅಂತ ಹೇಳಿದೆ,
ಗಂಡನ ಮನೆಯಲ್ಲಿ ಸುಖ ಇಲ್ಲ.
ಗಂಡನ ಮನೆಯಲ್ಲಿ ಸುಖವಿಲ್ಲ ಅಲ್ಲ, ಕರ್ಮ. ತಾಯಿಯ ಮನೆಯು ಸ್ಥಿರವಲ್ಲ. ಹೌದಲ್ಲ?
ಇನ್ನೊಂದಾಡು, ಇನ್ನೊಂದು.
ಇನ್ನೊಂದು
ಒಳಗೆ ಕರೆವೆನು ಬಾ, ಯಾರಿಲ್ಲ, ಒಳಗೆ ಕರೆವೆನು ಬಾ.
ಇದು ಮನೇಲಿ ದಿನ ಹೇಳ್ತೀಯ, ಅದೇ ಎಷ್ಟೊತ್ತಿಗೆ ಕೇಳೋ ಮಾರ್ರೆ.
ನೀವಿಲ್ದಿದ್ದಾಗ ಯಾರನ್ನ ಒಳ
ನಾ ಇಲ್ದಿದ್ದಾಗ
ನಾ ಇದ್ದೇ ಹೇಳುದು. ಹ್ಮ್ ಮುಂದುಂಟು ಸಾಹಿತ್ಯ. ಒಳಗೆ ಕರೆವೆನು ಬಾ, ಯಾರಿಲ್ಲ, ಒಳಗೆ ಕರೆವೆನು ಬಾ, ಶ್ರೀರಂಗ ಒಳಗೆ ಕರೆವೆನು ಬಾ, ಪಾಂಡುರಂಗ ಒಳಗೆ ಕರೆವೆನು ಬಾ.
ಕಡೆ ಬಂದ ನಾಗೇಶಣ್ಣನೊಬ್ಬನಂತ ಬಿಟ್ಟೆ.
ದೇವ್
ಶ್ರೀರಂಗ ಶ್ರೀ ವಿಷ್ಣು, ನೀ ಭಜನೆ ಮಾಡಿದ್ದ ಮತ್ತೆ?
ಹ್ಮ್ ಹ್ಮ್ ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲವೊಂದಿತ್ತು ಸಾಕು.
ಆಗ
ಕರಿಮಕಾರಿಗೆ ಸಿಕ್ಕಿ ಕರಿಮನ ಕಾರಿಗೆ ಸಿಕ್ಕಿ ಮೊರೆಯಿಡುತ್ತಿರುವಾಗ ಹಾಜ್ಮೂಲ ಎಂಬ ನಾಮವೇ ಕಾಯ್ತು.
ಎರಡು ಮೂರು ಒಟ್ಟಿಗೆ ಹೇಳ್ದೆ ತೊಂದ್ರೆ ಇಲ್ಲ. ನೀನ್ ಯಾಕೋ ನಿನ್ನ ಹಂಗೆ ಯಾಕೋ ನನಗೆ ಹೇಳಿದ್ದಲ್ಲ ಅದು. ನಾಮದ ಬಲ ಒಂದಿದ್ದರೆ ಸಾಕು.
ಕರಿ ಕರಿಮಕಾರಿಗೆ ಸಿಕ್ಕಿ
ಕಡೆಗೆಂತ ಕರ್ಮ ಕರಿ ಮಕರಿಗೆ ಸಿಲುಕಿ ಇರುವಾಗ
ಮೊರೆ ಇಡುತ್ತಿರುವಾಗ ಆ ಮೂಲವ್ಯಾಧಿ ಎಂಬ
ಎಂತದು?
ಆದಿಮೂಲ
ಹಾದಿ ಆದಿಮೂಲವ ಹಾದಿಮೂಲವ ಆದಿಮೂಲ ಇದ್ದದ್ದೇ ಮಲ್ಲ ಹೇಳುದ ನೀನು ಹೇಗೆ?
ಆದಿಮೂಲ ಆ ಒಳ್ಳೆ ಹಾಡ್ತಾರೆ.
ಹೌದೌದು.
ಹೆಂಡತಿ ಹಾಡುವುದು, ಗಂಡ ಕೇಳುವುದು.
ಮಂಗಳಾರತಿದೊಂದು ಹೇಳ ಶೋಭಾನೆ.
ಅಲ್ಲ, ಇಷ್ಟೊತ್ತು ಮಾಡಿದ್ರಲ್ಲ.
ಎತ್ತುವೇನ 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 ನಿನ್ನ ಮುಖಕ್ಕೆ ಮಂಗಳಾರತಿಯ.
ಎಂತ ಎತ್ತುವೇನ ಮತ್ತೆಂತ ಆರತಿ ಅದೇಳು ಬರೀತ ಎತ್ತುವೇನ ಎತ್ತುವೇನ ಅಂದ್ರೆ ಹೌದಲ್ಲ. ಇವಳು ಹೀಗೆ ಅವು ಮಂತ್ರ ಹೇಳ್ರು ಹೇಳ್ತಾ ಹೇಳ್ತಿ ಮತ್ತೆ.
ಆ
ಹೇಳ್ತೆ ಅಪ್ಪಯ್ಯ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹಿಷಾಸುರ.
ಕರ್ಮ ಮಹೇಶ್ವರ ಮಾರಾಯ, ನಮ್ಮ ಸಂತಾನವೇ ಹೀಗೆ ಹೇಳಿ ತಿಳ್ಕೊಳ್ಬೇಡ.
ಅದೇ ಅಪ್ಪಯ್ಯ, ಗೊತ್ತಾಯ್ತು
ಒಬ್ಬಿಬ್ರು ಮಾತ್ರ ಹೀಗೆ ಅಷ್ಟೇ.
ಬ್ರಾಹ್ಮಣನೇ, ಗೊತ್ತಾಯ್ತು ನನಗೆ. ಕೂಟದಲ್ಲಿ ಒಟ್ಟಿಗೆ ಇರುವಾಗ ಇಂಥ ವಿನೋದಗಳು ಬೇಕಾಗುತ್ತದೆ.
ಹೌದೌದು. ಹೌದಾ?
ನಡೆಯಲಾಗುವ ಮಕ್ಕಳನ್ನ ನಡೆಸಿಕೊಂಡು, ನಡೆಯಲಾಗದ ಮಕ್ಕಳನ್ನ ಎತ್ತಿಕೊಂಡು, ಇಷ್ಟು ಪರಿವಾರ ಸಮೇತರಾಗಿ, ಸ ಕುಟುಂಬ ಸ ಪರಿವಾರ ಸಮೇತರಾಗಿ ಹೋಪುವುದೆಲ್ಲಿಗೆ? ಇಷ್ಟು ಜನ ಸಾಗ್ತಾ ಇದ್ದೀರಿ ಅಂತಾದ್ರೆ ಅಂತ ಶುಭ ಕಾರ್ಯ ಗತಿಸುತ್ತಿರುವುದು ಎಲ್ಲಿ?
ಅದ
ಆ
ದಕ್ಷನಾಯಾಗಕ್ಕೆ ನಾವು ಪೋಪೆವಮ್ಮ, ನಾವು ಪೋಪೆವಮ್ಮ. ಆ ಆ
ಹೋಗುದಲ್ಲ.
ದಕ್ಷನಾಯಾಗಕ್ಕೆ ದಕ್ಷನ ಯಾಗಕ್ಕೆ ನಾವು ಪೋಪೆವಮ್ಮ, ನಾವು ಪೋಪೆವಮ್ಮ. ಬಹು ದಕ್ಷಿಣೆಗಳ ಇವರಂತೆ ಕೇಳಿರಮ್ಮ, ಬಹು ದಕ್ಷಿಣೆಗಳ ಇವರಂತೆ, ದಕ್ಷಿಣೆಗಳ ಇವರಂತೆ, ದಕ್ಷಿಣೆಗಳ ಇವರಂತೆ, ದಕ್ಷಿಣೆಗಳ ಇವರಂತೆ ಕೇಳಿರಮ್ಮ. ಆ.
ಇಲ್ಲಿದ್ದೇನೆ.
ಲಕ್ಷ ಸಂಖ್ಯೆ ಧನದ ರಾಶಿ ಬೆಟ್ಟವಮ್ಮ, ಲಕ್ಷ ಸಂಖ್ಯೆ ಧನದ ರಾಶಿ, ಲಕ್ಷ ಸಂಖ್ಯೆ ಧನದ ರಾಶಿ ಬೆಟ್ಟವಮ್ಮ, ನಮ್ಮ ಅಪೇಕ್ಷೆಗಳ ಇವರಂತೆ ಪೋಪೆವಮ್ಮ, ನಮ್ಮ ಅಪೇಕ್ಷೆಗಳ ಇವರಂತೆ ಪೋಪೆವಮ್ಮ. ಆ ದಕ್ಷನಾಯಾಗಕ್ಕೆ ನಾವು, ದಕ್ಷನಾಯಾಗಕ್ಕೆ ನಾವು ಪೋಪೆವಮ್ಮ, ಪೋಪೆವಮ್ಮ.
ಸಾವರಿಸಿಕೊಳ್ಳಿ, ಗಾಳಿ ಹಾಕ್ಲ, ಸಾವರಿಸಿಕೊಳ್ಳಿ,
ಎಂತಂದೆ? ಹೀಗೆ ಆದರೆ ನಾವು ಸಾವು ಆರಿಸೋದು ಬೇಡ, ನಮ್ಮನ್ನೇ ಸಾವು ಹಾರಿಸ್ತಾ ಉಂಟು ಈಗ.
ಗಾಳಿ ಹಾಕ್ಲ.
ಬೇಡ, ಗಾಳಿ ಹೋಗುವಾಗೆಲ್ಲ ಗಾಳಿ ಹಾಕುದು ಬೇಡ.
ನಿಧಾನ ಅಪ್ಪಯ್ಯ.
ಹೀಗೆ ಆದ್ರೆ ಒಂದೊಂದು ದಿವಸ ನಿಧಾನವೇ ಅಪ್ಪ. ಹೌದಲ್ಲ? ಎಂತ ಅಂದೆ?
ಬ್ರಾಹ್ಮಣ, ಎತ್ತ ನಿಮ್ಮ ಪ್ರಯಾಣವಂತ ದೂರ.
ವಾ, ಅಯ್ಯೋ ಅಯ್ಯೋ ದೇವರೇ, ನೀ ಹೇಳ್ದೆಲ್ಲ ಈಗ ಒಬ್ಬರು ಊರಲ್ಲಿಲ್ಲ, ಎಲ್ಲ ಹೊರಟಿದ್ದೌದು.
ಆ ಹೌದು. ಆಹಾ,
ಹೊರಟ ಮೇಲೆ ಅಂಥ ದೊಡ್ಡ ಕಾರ್ಯಕ್ರಮವೇ ಅದು, ಸಣ್ಣ ಪುಟ್ಟ ಕಾರ್ಯಕ್ರಮ ಅಲ್ಲ, ದೊಡ್ಡ ಕಾರ್ಯಕ್ರಮಕ್ಕೆ ನಾವು ಹೊರಟದ್ದು.
ಹೌದಿಲ್ಲ. ಹಾ, ಗೊತ್ತಾಯ್ತು.
ಹಾ, ಎಲ್ಲಿ ಕಾರ್ಯಕ್ರಮ?
ಎಲ್ಲಿ?
ದೊಡ್ಡದೊಂದು ಬಯಲು, ಬಯಲು ಪ್ರದೇಶ.
ಆ ಆ ಆ
ಆ ದೊಡ್ಡ ಬಯಲಲ್ಲಿ ಇದು ದನದ ರಾಶಿ.
ದನದ ರಾಶಿ, ದನ, ಆ
ಆ ದನದ ರಾಶಿ. ಹಾ,
ಬಾಲ ಉಂಟು ದನಕ್ಕೆ.
ಯಾರಿಗೆ? ದನಕ್ಕುಂಟು, ನಾ ಹೇಳಿದ ಶಬ್ದಕ್ಕೂ ಉಂಟು, ಧಕ್ಕುಂಟು.
ಧನ. ಹ್ಮ್,
ಆ ನೀ ದನದ ರಾಶಿ ಅದಲ್ಲ, ಅದಲ್ಲ, ಅಲ್ಲಂತ ಗೋ ಅಲ್ಲಂತ ಗೋ ಸಮ್ಮೇಳನವಲ್ಲಿ ಅದಲ್ಲ, ಅದು ಹಣದ ರಾಶಿ.
ಗೊತ್ತಾಯ್ತು, ಹಣದ ರಾಶಿ. ಅದೇ ಹೇಳ್ತೇನೆ.
ಬೆಟ್ಟದೋಪಾದಿಯಲ್ಲಿ ಯಾಕೆ ಬಂದವರು ಈಗ ಅಷ್ಟು ಇಷ್ಟು ಅಂತ ಲೆಕ್ಕ ಮಾಡುವುದಲ್ವಂತೆ, ಬಾಚಿ ಬಾಚಿ ಕೊಡುದು.
ಯಾಕೆ ಮತ್ತೆ ಯಥೇಚ್ಛವಾಗಿ?
ಅವರ ಮನದ ಅಪೇಕ್ಷೆಯನ್ನ ಈಡೇರಿಸುವಷ್ಟು, ಅವರಿಗೆ ತೃಪ್ತಿ ಆಗುವಷ್ಟು ದಕ್ಷಿಣೆ.
ಆ ಹೌದೇ? ಆಹಾ,
ಅಷ್ಟು ದಕ್ಷಿಣೆ ಕೊಟ್ಟ ಮೇಲೆ ಒಳ್ಳೆ ಊಟ, ಒಳ್ಳೆ ಊಟದ ವ್ಯವಸ್ಥೆ.
ಆ
ಅಯ್ಯಪ್ಪ, ಯಾ ಇದು ಕಾರ್ಯಕ್ರಮ ಅಂತ ಇಂಥದ್ದಲ್ಲ, ಇದು ದೊಡ್ಡ ಯಾಗ, ಮಹಾಯಾಗ, ಯಾಗ ಯಾಗ.
ಆ ಆ ಮಹಾಯಾಗ. ಹೌದಾ?
ಅದಕ್ಕೆ ನಾವೆಲ್ಲ ಹೊರಟದ್ದು ನಾವು.
ಇದು ಆ ಯಾಗ ಆಗುವ ಸ್ಥಳ ಆ
ಸುಳ್ಳಲ್ಲ, ಅದು ಯಾಗ ಆಗು ಸ್ಥಳ ಎಲ್ಲಾಯ್ತು ಅಂದ್ರೆ ಅದು ಎಲ್ಲಾಯ್ತು ಅದು
ಹ್ಮ್
ಪ್ರಾಚೀನ ಬುಗುರಿ,
ಎಂತ
ಪ್ರಾಚೀನ ಬುಗುರಿ.
ಹೇಳುದೆಲ್ಲ ತಪ್ಪು ತಪ್ಪೇ ಹೇಳುದು. ನೀವು ಹೋಗಿ ಹೋಗಿ ನಿನ್ನ ಹತ್ರ ಕೇಳ್ತಾ ಇದ್ನಲ್ಲ ನಾನು. ಅದ ಅದ ಮರೈತಿ ಇದು ಪ್ರಾಪ ಪ್ರಾಚೀನ ಬರಹಿ.
ಪ್ರಾಚೀನವರಿಯಲ್ಲಿ
ಹೌದೌದು,
ಇಂಥ ಯಾಗವನ್ನ ನಡೆಸುತ್ತಿರುವ ಆ ಪುಣ್ಯಾತ್ಮ ಯಾರು?
ಸುಳ್ಳಲ್ಲ, ನೀ ಹೇಳದಂತೆ ಅಲ್ಲ ಸ್ಥಳ ಇತ್ತು, ಅದು ಮಾಡೋರು ಯಾರು ಅಂದ್ರೆ ಪ್ರಾಚೀನ ಬರಹಿಯಲ್ಲಿ ಯಾಗ ಮಾಡುದು ಯಾರೈತೆ?
ಹೌದು.
ನಾ ಹೇಳುದಿಲ್ಲ.
ಯಾಕೆ
ನಾ ಹೇಳಿದ್ರು ಬೈತ್ರೆ, ಹೇಳ್ದಿದ್ರು ಬೈತ್ರೆ.
ಸುಮ್ಮನೆ ಹೇಳ, ಗೊತ್ತಿಲ್ಲ ಹೇಳು. ಯಾರ್ಯಾರು ಅಲ್ಲ, ದಕ್ಷ ಪ್ರಜಾಪತಿಗಳು ಮಾಡುವಂತ ಯಾಗ ಗೊತ್ತುಂಟದು.
ಆ
ಅದಕ್ಕೆ ನಾವೆಲ್ಲ ಹೊರಟಿದ್ದೇವೆ. ನಾವಿಲ್ಲಿ ಮಾತಾಡ್ತಾನೆ ಇದ್ಬಿಟ್ರೆ ನಮ್ಗಿಂತ ಮೊದಲು ಉಳಿದವ್ರು ಹೋದ್ರೆ ಕಡೆಗೆ ಎಲ್ಲವೂ ಅವರಿಗೆ ಸಿಕ್ಬಿಟ್ರೆ ನಮಗಿಂತ ಉಳಿತದೆ. ನಾವು ಮಾತಾಡ್ತಾ ನಿಲ್ಲುವುದಲ್ಲ. ದಕ್ಷ ಪ್ರಜಾಪತಿಗಳು ಮಾಡುವ ಯಾಗ ಪ್ರಾಚೀನ ಬರಿಯಲ್ಲಿ ನಾವಲ್ಲಿಗೆ ಹೊಂಟದ್ದು. ನಾವೆಲ್ಲ ಈಗ ಅಲ್ಲಿಗೆ
ಅರಿಯಲವರ ಮಗಳಲ್ಲವೇ ನೀವಮ್ಮ, ಅರಿಯಲವರ ಮಗಳಲ್ಲವೇ, ಅರಿಯಲವರ ಮಗಳಲ್ಲವೇ ನೀವಮ್ಮ. ಹೋಗದಿರುವ ಕಾರಣಗಳೇನು ಪೇಳಿರಮ್ಮ, ಹೋಗದಿರುವ ಕಾರಣಗಳೇನು ಪೇಳಿರಮ್ಮ.
ಏನು
ಮರೆತರೋ ನಿಮ್ಮನ್ನು ಕರೆಯಲೇನಿದಮ್ಮ, ಮರೆತರೋ ನಿಮ್ಮನ್ನು ಕರೆಯಲೇನಿದಮ್ಮ. ಆದರಿರಲೆಮ್ಮ ಸಂಗಡ ಬನ್ನಿ ಬನ್ನಿ ಬನ್ನಿ, ಇರಲೆಮ್ಮ ಸಂಗಡ ಬನ್ನಿ ಹೋಗುವ ಅಮ್ಮ. ಅರಿಯಲವರ ಮಗಳಲ್ಲವೇ, ಅರಿಯಲವರ ಮಗಳಲ್ಲವೇ ನೀವು ಅಮ್ಮ.
ಏ ಇವಳು ಅವಳೇ ಅಲ್ವೇನೆ?
ಏ ನಂಗೆ ಆಗ್ಲಿಂದ ಒಂದು ಅನುಮಾನ ಬಂತು, ಇವಳು ಅವಳೇ
ಎಂತ ಅವಳೇ ಅಂದ್ರೆ
ನಮ್ಮ ಸರೋಜಕ್ಕನ ಮಗಳು ವನಮಾಲ.
ಅದಲ್ಲ ಮಾರೈತಿ, ನೀನು ಅವಳೇ ಅಲ್ವಾ?
ಅವಳೆಂದರೆ
ದಕ್ಷ ಪ್ರಜಾಪತಿಯ ಮಗಳು ದಾಕ್ಷಾಯಿಣಿ ಅಲ್ವಾ ನೀನು?
ನಾನೇ.
ಏನಮ್ಮ, ಏನ್ ನಾನು ನಿನ್ನನ್ನು ನೋಡಿದ್ದೇನೆ ಇವತ್ತು ಅಂತ ಮಾಡ್ಕೊಂಡ್ಯಾ?
ಆ ಹ್ಮ್
ನಿನ್ನನ್ನು ಇವತ್ತು ಸೇರಿ ಒಂದು ಮೂರನೇ ಬಾರಿ ಆಗ್ಬೋದು ನೋಡೋದು ನಾನು.
ಮೂರನೇ ಬಾರಿ ಎಲ್ಲೆಲ್ಲಿ?
ಹೌದೌದು. ಇದಕ್ಕೂ ಮೊದಲು ನಿನ್ನ ನಾಮಕರಣಕ್ಕೆ ನಾ ಬಂದಿದ್ದೆ.
ಆ ಹಾ, ತೊಟ್ಟಿಲ ಶಾಸ್ತ್ರಕ್ಕೆ.
ಅವಾಗ ಬಹುಶಃ ನಿಂಗೆ ಗೊತ್ತಿಲ್ಲ, ಯಾಕೆಂದ್ರೆ ನೀ ಸಣ್ಣಿದ್ದೆ ಅವಾಗ ನಾಮಕರಣದ ದಿನ.
ಹೌದು. ಹ್ಮ್ ಆ
ಅದಾದ್ಮೇಲೆ ನಿನ್ನ ಮದುವೆಗೆ ಬಂದಿದ್ದೆ ನೋಡು.
ಹಾ
ನಿನ್ನ ಮದುವೆ ಮಾತ್ರ ಮರೆಯುವುದೇ ಅಲ್ಲ ಅದು.
ಹೌದೇ?
ಮತ್ತೆ ಎಷ್ಟೋ ಮದುವೆ ಮಾಡಿಸ್ದವ, ಎಷ್ಟೋ ಮದುವೆ ನೋಡ್ದವ, ಹೆಚ್ಚೆಂತ ನಾನೇ ಮೂರು ಮೂರು ಆದವ.
ಆ ಹೌದು.
ಆದರೂ ನಿನ್ನ ಮದುವೆ ಮಾತ್ರ ಮರೆಯುವುದಲ್ಲ ಅದು.
ಅಲ್ಲ, ನನ್ನ ಮರುವೆ ಮದುವೆ ಯಾಕೆ ಮರೆಯುವ ಹಾಗಿಲ್ಲ ನೀವು?
ಅಂತ ಘಟನೆ ನಡೆದದ್ದಲ್ಲಿ.
ಹೌದಾ?
ಹೌದೌದು.
ಹ್ಮ್ ಆ
ಆ ನಿಂಗೆ ಗೊತ್ತಿಲ್ಲ, ನೀನು ಮಂಟಪದಲ್ಲಿ ಮಾಲೆ ಹಿಡ್ಕೊಂಡು ತಲೆ ಕೆಳಗೆ ಹಾಕೊಂಡು ಕುತ್ಕೊಂಡಿದ್ದೆ.
ಆ ಹೌದು,
ಆ ತಲೆ ಕೆಳಗೆ ಹಾಕೊಂಡು ನಿಂತ್ಕೊಂಡಿದ್ದೆ.
ಸರಿ.
ಆ ಪರಮೇಶ್ವರ ಚರ್ಮವನ್ನ ಸುತ್ತಕೊಂಡು ಆ ಚರ್ಮ ಜಾರಬಾರ್ದು ಎನ್ನುವ ಕಾರಣಕ್ಕೆ ಸೊಂಟಕ್ಕೆ ಹಾವನ್ನು ಬಿಗಿದುಕೊಂಡಿದ್ದ.
ಆ ಆ ಆ ಹಾ ಹಾ ಆ
ನೀ ನೋಡ್ಲಿಲ್ಲ, ತಲೆ ಕೆಳಗೆ ಹಾಕೊಂಡು ನಿಂತ್ಕೊಂಡಿದ್ದೆ.
ಹೌದು.
ಏನು ಮಾಡ್ರಿ ನೀವು ಮಾಲೆ ಹಾಕುದಿಲ್ಲ.
ಆ
ಯಾಕೆ ಯಾಕೆ ಕೇಳಿದ್ರೆ ನಾನು ಬಾವು ಬರಲಿ ನಾನು ಬಾವು ಬರಲಿ ಹೇಳುದು.
ಯಾರು?
ನಾನು ಬಾವ ದೇವ ಅವನು ಬರಲಿ ಅಂತ ಹೇಳುದು.
ನಾರಾಯಣ. ಹ್ಮ್ ಆ ಆ
ನೀ ನೋಡ್ಲಿಲ್ಲ, ನೀ ತಲೆ ಕೆಳಗೆ ಹಾಕೊಂಡಿದ್ದೆ.
ಹ್ಮ್
ಅಷ್ಟೊತ್ತಿಗೆ ವೈಕುಂಠವಾಸಿಯಾದಂಥ ನಾರಾಯಣ ಗರುಡನನ್ನ ಏರ್ಕೊಂಡು ನೇರವಾಗಿ ಮದುವೆ ಮಂಟಪದ ಎದುರುಗಡೆಯೇ ಬಂದ್ಬಿಟ್ಟ.
ಆ ಹಾ ಆ
ನೀ ನೋಡ್ಲಿಲ್ಲ, ತಲೆ ಕೆಳಗೆ ಹಾಕೊಂಡಿದ್ದೆ. ಈ ಸೊಂಟದಲ್ಲಿ ಹಾವು ನೋಡ್ತು ಗರುಡನನ್ನ.
ಆ
ಹಾವು ಗರುಡನನ್ನು ನೋಡಿದ್ದೆ ನೋಡಿದ್ದು ಹಾವಲ್ಲಿಂದ ಓಡಿತು.
ಆ ಆ
ನೀ ನೋಡ್ಲಿಲ್ಲ, ತಲೆ ಕೆಳಗೆ ಹಾಕೊಂಡಿದ್ದೆ.
ಆ
ಹಾವು ಹೋದದ್ದೇ ಹೋದದ್ದು, ಈಶ್ವರ ಸುತ್ತಕೊಂಡ ಚರ್ಮವಲ್ಲೇ ಜಾರಿ ಹೋಯಿತು.
ಆ ಆ
ನೀ ನೋಡ್ಲಿಲ್ಲ, ತಲೆ ಕೆಳಗೆ ಹಾಕೊಂಡಿದ್ದೆ.
ಹೋಗಿ ನೀವು ಅಂತ ಒಳ್ಳೊಳ್ಳೆ ಮದುವೆಗೆಲ್ಲ ನಾನು ಕರ್ಕೊಂಡೇ ಹೋಗುದಿಲ್ಲ.
ಇನ್ನು ಕರ್ಕೊಂಡು ಹೋಗ್ತೆ ಅಂತಲ್ಲೇ ನಿನ್ನ.
ದಿಗಂಬರೇಶೇನೂ ಆಗಿ ನನ್ನವರನ್ನ ಆಡ್ತಾರಲ್ಲ.
ಹೌದು, ಅದು ಅವನ ಒಂದು ಲೀಲೆ ಬಿಡು.
ಹೌದು.
ಹಾಗಾಗಿ ಮದುವೆ ನೆನಪುಂಟು ಅಂತ ಹೇಳಿದ್ದು.
ಆ
ಅದು ಬಿಟ್ಟು ನೀನು ಇವತ್ತೇ ನೋಡಿದ್ದು ಹಾಗಲ್ಲ.
ಹೌದಾ? ಆ
ನಿನ್ನ ತಂದೆ ಮನೇಲಾಗುವಂತ ಕಾರ್ಯಕ್ರಮ, ತಂದೆ ಮನೇಲಾಗುವ ಕಾರ್ಯಕ್ರಮಕ್ಕೆ ಹೆಣ್ಮಕ್ಳು ಹದಿನೈದು ದಿವಸ ಮೊದಲೇ ಹೋಗ್ಕೊಂಡು ಏನೋ ಒಂದು ಸಿದ್ಧತೆ ಮಾಡಬೇಕು.
ಆ ಸತ್ಯ.
ಅಂಥದ್ರಲ್ಲಿ ನೀನಿನ್ನು ಇಲ್ಲೇ ಇದ್ದೆ, ನಾವೆಲ್ಲ ಹೋಗ್ತಾ ಇದ್ದೇವೆ.
ಆ ಹೌದು.
ನಿನಗೆ ವಿಷಯವೇ ಗೊತ್ತಿಲ್ವಾ ಅಂತ ಹೇಳಲೇ ಇಲ್ವಾ? ಅಲ್ಲಿ ಕೆಲವೊಮ್ಮೆ ಹಾಗೆ ಆಗ್ತದೆ.
ಆ
ನಾವು ಅವಸರದಲ್ಲಿ ಕರೆಯುವಾಗ ಕೆಲವು ನಮ್ಮ ಆತ್ಮೀಯರಿಗೆ ಕರೀಲಿಕ್ಕೆ ಮರ್ತು ಹೋಗ್ತದೆ ನಮಗೆ.
ಆ
ಬಹುಶಃ ಹಾಗೇನಾದ್ರು ಆಗಿರ್ಬೇಕು.
ಸತ್ಯ ಹೇಳ್ತೇನೆ ಬ್ರಾಹ್ಮಣರೇ, ಅಪ್ಪ ಇಂಥದೊಂದು ಮಹಾಯಾಗವನ್ನ ಮಾಡ್ತಾ ಇದ್ದಾನೆ ಅನ್ನುವಂಥ ವಿಚಾರಗಳು ನೀವಾಗಿಯೇ ನನಗೆ ಗೊತ್ತಾಗುತ್ತಿರುವುದು, ಗೊತ್ತೇ ಇರಲಿಲ್ಲ.
ನಿಮ್ಗೆ ಗೊತ್ತೇ ಇಲ್ಲ. ಇರ್ಲಿ ಬಿಡಿ, ಅಪಾಯ ಅಲ್ವಾ, ಎಷ್ಟೊತ್ತಿಗೂ ನೀವು ಹೋಗ್ಬೋದು ಬಿಡು.
ಆ ಹ್ಮ್
ಇರ್ಲಿ, ಈಗ ನಮ್ಮಿಂದ ವಿಷಯ ಗೊತ್ತಾಯ್ತಲ್ಲ, ಬಾ ಹಾಗಾದ್ರೆ ನಮ್ಮ ಜೊತೆ ಹೋಗುವ ಬಾ, ಹೋಗುವ ಬಾ.
ಹೌದು. ಆ ಹೋಗು ಬ್ರಾಹ್ಮಣರೇ, ನೀವು ಕರೆಯುವುದು ಸರಿ, ನಾನು ಬರುವುದು ಸರಿ, ಆದರೆ ಹೇಗೆ ಅಂತ ಉಂಟಲ್ಲ.
ವಾ ಏನು?
ನೀವು ನೋಡಿ, ನಿಮ್ಮ ಸತಿಯನ್ನು ಮಕ್ಕಳನ್ನು ಕೂಡಿಕೊಂಡು ಸಾಗುತ್ತಾ ಇದ್ದೀರಿ.
ಹೌದು ಹೌದು.
ನಾನು ಸಹ ನನ್ನ ಪತಿಯೊಂದಿಗೆ ಬರಬೇಕೆನ್ನುವಂತ ಅಪೇಕ್ಷಿತಗಳನ್ನು ಹೊಂದಿದರೆ ತಪ್ಪಲ್ಲವಲ್ಲ?
ತಪ್ಪಲ್ಲ ನಾವೇ ಅವಸರ ಆಯ್ತು ಅಂತ ಹೋಗ್ತಾ ಇದ್ದೇವೆ.
ಆ ಆ
ನೀನಿನ್ನು ಮನೆಗೆ ಹೋಗಿ ಅವನ ಹತ್ರ ಹೇಳಿ ಅವನು ಒಪ್ಪಿ ಆಮೇಲೆ ನೀ ಸೀರೆ ಯಾವ್ದಂತ ಹುಡುಕಿ ಹೊರಡು ಸ್ವಲ್ಪ ಹೊತ್ತಾಗ್ತದ. ಅಲ್ಲಿ ಮುಗಿದೋದ್ರೆ ಕಾರ್ಯಕ್ರಮ.
ಆ ಆದ್ರೂ ನಿಮ್ಗಿಂತ ಮೊದಲು ಹೋಗುದು ನಾವೇ.
ಹೌದಾ?
ಆ ನಮ್ಮಲ್ಲಿ ವಾಹನ ಉಂಟಲ್ಲ, ನಂದಿಕೇಶ.
ಹೇಗೆ? ಯಾವುದು? ನಂದಿ ವಾಹನ.
ಆ
ನಂದಿ ವಾಹನ ಮೇಲೆ ಬರ್ತಾರಂತೆ ಅವರು.
ನಾನದಕ್ಕೆ ಯಾವತ್ತಿಂದ ನಿಮ್ಗೆ ಹೇಳ್ತಾ ಇದ್ದೆ, ನಾವು ಒಂದು ವಾಹನ ತಕೊಳ್ಳುವ, ನಾವು ಒಂದು ವಾಹನ ತಕೊಳ್ಳುವ ಅಂತ.
ಅವ್ರದ್ದು ನಂದಿ ವಾಹನ, ನಮ್ದು
ಹಂದಿ ವಾಹನ.
ಅದನ್ನೇ ಕೊಡ್ಸ್ಮ ನಿಂಗೆ.
ಆ ಪತಿಗೆ ವಿಚಾರವನ್ನು ಹೇಳಿ ಪತಿಯನ್ನ ಸೇರಿ ನಾನು ಬರ್ತೇನೆ.
ಹೌದಾ? ಆಗ್ಲಿ ಆಗ್ಲಿ, ಸಂತೋಷ.
ಆ ಆ
ಏನೇ ಇರಲಿ, ಇದೊಂದು ವಿಷಯ ಗೊತ್ತಾದದ್ದು ನಮ್ಮಿಂದಲ್ವಾ?
ಖಂಡಿತ.
ನಿನ್ನ ಅಪ್ಪನ ಮನೆ ಕಾರ್ಯಕ್ರಮ, ನೀ ಹೇಳ್ದಂತೆ ನಿನ್ನ ಅಪ್ಪಯ್ಯ.
ಆ
ಹಾಗಾಗಿ ಅಲ್ಲಿ ನೀ ಬರ್ತೀಯಲ್ಲ, ನಾವು ಅಲ್ಲಿ ಇರ್ತೇವಲ್ಲ, ಒಂದು ನಮ್ಮ ಮೇಲೆ ಒಂದು ಲಕ್ಷ ಹೆಚ್ಚಿಗೆ ಇರಲಿ.
ಆ ಹೌದು, ಸರಿ. ಅಂದ್ರೆ
ಅಂದ್ರೆ ಕೊಡುವಲ್ಲಿ ಸ್ವಲ್ಪ ಅಪ್ಪಯ್ಯನ ಹತ್ರ ಹೇಳಿದ್ರೆ ಸ್ವಲ್ಪ ಹೆಚ್ಚಿಗೆ ಸಿಗ್ಬೋದು ಅಂತ.
ಹಾ ಹಾ ಯೋಚನೆ ಮಾಡಬೇಡಿ. ಆದ್ರೊಂದು ಸಮಸ್ಯೆ ಉಂಟಲ್ಲ. ಈ
ಅನುಮಾನ ಬಂತು, ಇವಳು ಅವಳೇ
ಎಂತ ಅವಳೆ ಅಂದ್ರೆ?
ನಮ್ಮ ಸರೋಜಕ್ಕನ ಮಗಳು ವನಮಾಲ.
ಹಾಗಲ್ಲ ಮಾರೈತಿ, ನೀನು ಅವಳೇ ಅಲ್ವಾ?
ಅವಳೆಂದರೆ
ದಕ್ಷ ಪ್ರಜಾಪತಿಯ ಮಗಳು ದಾಕ್ಷಾಯಿಣಿ ಅಲ್ವಾ ನೀನು?
ನಾನೇ.
ಏನಮ್ಮ, ಏನ್ ನಾನು ನಿನ್ನನ್ನು ನೋಡಿದ್ದೇನೆ ಇವತ್ತು ಅಂತ ಮಾಡ್ಕೊಂಡ್ಯಾ?
ಆ ಹ್ಮ್
ನಿನ್ನನ್ನು ಇವತ್ತು ಸೇರಿ ಒಂದು ಮೂರನೇ ಬಾರಿ ಆಗ್ಬೋದು ನೋಡೋದು ನಾನು.
ಮೂರನೇ ಬಾರಿ ಎಲ್ಲೆಲ್ಲಿ?
ಹೌದೌದು. ಇದಕ್ಕೂ ಮೊದಲು ನಿನ್ನ ನಾಮಕರಣಕ್ಕೆ ನಾ ಬಂದಿದ್ದೆ.
ಆ ಹಾ ತೊಟ್ಟಿಲ ಶಾಸ್ತ್ರಕ್ಕೆ.
ಅವಾಗ ಬಹುಶಃ ನಿಂಗೆ ಗೊತ್ತಿಲ್ಲ, ಯಾಕೆಂದ್ರೆ ನೀ ಸಣ್ಣಿದ್ದೆ ಅವಾಗ ನಾಮಕರಣದ ದಿನ.
ಹೌದು. ಹ್ಮ್ ಆ
ಅದಾದ್ಮೇಲೆ ನಿನ್ನ ಮದುವೆಗೆ ಬಂದಿದ್ದೆ ನೋಡು.
ಹಾ
ನಿನ್ನ ಮದುವೆ ಮಾತ್ರ ಮರೆಯುವುದೇ ಅಲ್ಲ ಅದು.
ಹೌದೇ?
ಮತ್ತೆ ಎಷ್ಟೋ ಮದುವೆ ಮಾಡಿಸ್ದವ, ಎಷ್ಟೋ ಮದುವೆ ನೋಡ್ದವ, ಹೆಚ್ಚೆಂತ ನಾನೇ ಮೂರು ಮೂರು ಆದವ.
ಆ ಹೌದು.
ಆದರೂ ನಿನ್ನ ಮದುವೆ ಮಾತ್ರ ಮರೆಯುವುದಲ್ಲ ಅದು.
ಅಲ್ಲ, ನನ್ನ ಮರುವೆ ಮದುವೆ ಯಾಕೆ ಮರೆಯುವ ಹಾಗಿಲ್ಲ ನೀವು?
ಅಂತ ಘಟನೆ ನಡೆದದ್ದಲ್ಲಿ.
ಹೌದಾ?
ಹೌದೌದು.
ಹ್ಮ್ ಆ
ಆ ನಿಂಗೆ ಗೊತ್ತಿಲ್ಲ, ನೀನು ಮಂಟಪದಲ್ಲಿ ಮಾಲೆ ಹಿಡ್ಕೊಂಡು ತಲೆ ಕೆಳಗೆ ಹಾಕೊಂಡು ಕುತ್ಕೊಂಡಿದ್ದೆ.
ಆ ಹೌದು,
ಆ ತಲೆ ಕೆಳಗೆ ಹಾಕೊಂಡು ನಿಂತ್ಕೊಂಡಿದ್ದೆ.
ಸರಿ.
ಆ ಪರಮೇಶ್ವರ ಚರ್ಮವನ್ನು ಸುತ್ತಕೊಂಡು ಆ ಚರ್ಮ ಜಾರಬಾರ್ದು ಎನ್ನುವ ಕಾರಣಕ್ಕೆ ಸೊಂಟಕ್ಕೆ ಹಾವನ್ನು ಬಿಗಿದುಕೊಂಡಿದ್ದ.
ಆ ಆ ಆ ಹಾ ಹಾ ಆ
ನೀ ನೋಡ್ಲಿಲ್ಲ, ತಲೆ ಕೆಳಗೆ ಹಾಕೊಂಡು ನಿಂತ್ಕೊಂಡಿದ್ದೆ.
ಹೌದು.
ಏನು ಮಾಡ್ರಿ ನೀವು ಮಾಲೆ ಹಾಕುದಿಲ್ಲ.
ಆ
ಯಾಕೆ ಯಾಕೆ ಕೇಳಿದ್ರೆ ನಾನು ಬಾವು ಬರಲಿ ನಾನು ಬಾವು ಬರಲಿ ಹೇಳುದು.
ಯಾರು?
ನಾನು ಬಾವ ಅವ ದೇವ ಅವು ಬರಲಿ ಅಂತ ಹೇಳುದು.
ನಾರಾಯಣ. ಹ್ಮ್ ಆ ಆ
ನೀ ನೋಡ್ಲಿಲ್ಲ, ನೀ ತಲೆ ಕೆಳಗೆ ಹಾಕೊಂಡಿದ್ದೆ.
ಹ್ಮ್
ಅಷ್ಟೊತ್ತಿಗೆ ವೈಕುಂಠವಾಸಿಯಾದಂಥ ನಾರಾಯಣ ಗರುಡನನ್ನ ಏರ್ಕೊಂಡು ನೇರವಾಗಿ ಮದುವೆ ಮಂಟಪದ ಎದುರುಗಡೆಯೇ ಬಂದ್ಬಿಟ್ಟ.
ಆ ಹಾ ಆ
ನೀ ನೋಡ್ಲಿಲ್ಲ, ತಲೆ ಕೆಳಗೆ ಹಾಕೊಂಡಿದ್ದೆ. ಈ ಸೊಂಟದಲ್ಲಿ ಹಾವು ನೋಡ್ತು ಗರುಡನನ್ನ.
ಆ
ಹಾವು ಗರುಡನನ್ನು ನೋಡಿದ್ದೆ ನೋಡಿದ್ದು ಹಾವಲ್ಲಿಂದ ಓಡಿತು.
ಆ ಹಾ
ನೀ ನೋಡ್ಲಿಲ್ಲ, ತಲೆ ಕೆಳಗೆ ಹಾಕೊಂಡಿದ್ದೆ.
ಆ
ಹಾವು ಹೋದದ್ದೇ ಹೋದದ್ದು, ಈಶ್ವರ ಸುತ್ತಕೊಂಡ ಚರ್ಮವಲ್ಲೇ ಜಾರಿ ಹೋಯ್ತು.
ಆ ಹಾ
ನೀ ನೋಡ್ಲಿಲ್ಲ, ತಲೆ ಕೆಳಗೆ ಹಾಕೊಂಡಿದ್ದೆ.
ಹೋಗಿ ನೀವು ಅಂತ ಒಳ್ಳೊಳ್ಳೆ ಮದುವೆಗೆಲ್ಲ ನಾನು ಕರ್ಕೊಂಡೇ ಹೋಗುದಿಲ್ಲ.
ಇನ್ನು ಕರ್ಕೊಂಡು ಹೋಗ್ತೆ ಅಂತಲ್ಲೇ ನಿನ್ನ.
ದಿಗಂಬರೇಶೇನೂ ಆಗಿ ನನ್ನವರನ್ನ ಆಡ್ತಾರಲ್ಲ.
ಹೌದು, ಅದು ಅವನ ಒಂದು ಲೀಲೆ ಬಿಡು.
ಹೌದು.
ಹಾಗಾಗಿ ಮೊದಲೇ ನೆನಪುಂಟು ಅಂತ ಹೇಳಿದ್ದು.
ಆ ಹೌದಾ?
ಅದು ಬಿಟ್ಟು ನಿನ್ನ ಇವತ್ತೇ ನೋಡಿದ್ದು ಹಾಗಲ್ಲ.
ಆ
ನಿನ್ನ ತಂದೆ ಮನೇಲಾಗುವಂತ ಕಾರ್ಯಕ್ರಮ, ತಂದೆ ಮನೇಲಾಗುವ ಕಾರ್ಯಕ್ರಮಕ್ಕೆ ಹೆಣ್ಮಕ್ಳು ಹದಿನೈದು ದಿವಸ ಮೊದಲೇ ಹೋಗ್ಕೊಂಡು ಏನು ಒಂದು ಸಿದ್ಧತೆ ಮಾಡಬೇಕು.
ಆ ಸತ್ಯ.
ಅಂಥದ್ರಲ್ಲಿ ನೀನಿನ್ನು ಇಲ್ಲೇ ಇದ್ದೆ, ನಾವೆಲ್ಲ ಹೋಗ್ತಾ ಇದ್ದೇವೆ.
ಆ ಹೌದು.
ನಿನಗೆ ವಿಷಯವೇ ಗೊತ್ತಿಲ್ವಾ ಅಂತ ಹೇಳಲೇ ಇಲ್ವಾ? ಅಲ್ಲಿ ಕೆಲವೊಮ್ಮೆ ಹಾಗೆ ಆಗ್ತದೆ.
ಆ
ನಾವು ಅವಸರದಲ್ಲಿ ಕರೆಯುವಾಗ ಕೆಲವು ನಮ್ಮ ಆತ್ಮೀಯರಿಗೆ ಕರೀಲಿಕ್ಕೆ ಮರ್ತು ಹೋಗ್ತದೆ ನಮಗೆ.
ಆ
ಬಹುಶಃ ಹಾಗೇನಾದ್ರು ಆಗಿರ್ಬೇಕು.
ಸತ್ಯ ಹೇಳ್ತೇನೆ ಬ್ರಾಹ್ಮಣರೇ, ಅಪ್ಪ ಇಂಥದೊಂದು ಮಹಾಯಾಗವನ್ನ ಮಾಡ್ತಾ ಇದ್ದಾನೆ ಅನ್ನುವಂಥ ವಿಚಾರಗಳು ನೀವಾಗಿಯೇ ನನಗೆ ಗೊತ್ತಾಗುತ್ತಿರುವುದು, ಗೊತ್ತೇ ಇರಲಿಲ್ಲ.
ನಿಮ್ಗೆ ಗೊತ್ತೇ ಇಲ್ಲ. ಇರ್ಲಿ ಬಿಡಿ, ಅಪಾಯ ಅಲ್ವಾ, ಎಷ್ಟೊತ್ತಿಗೂ ನೀವು ಹೋಗ್ಬೋದು ಬಿಡು.
ಆ ಹ್ಮ್
ಇರ್ಲಿ, ಈಗ ನಮ್ಮಿಂದ ವಿಷಯ ಗೊತ್ತಾಯ್ತಲ್ಲ, ಬಾ ಹಾಗಾದ್ರೆ ನಮ್ಮ ಜೊತೆ ಹೋಗುವ ಬಾ, ಹೋಗುವ ಬಾ.
ಹೌದು. ಆ ಹೋಗು ಬ್ರಾಹ್ಮಣರೇ, ನೀವು ಕರೆಯುವುದು ಸರಿ, ನಾನು ಬರುವುದು ಸರಿ, ಆದರೆ ಹೇಗೆ ಅಂತ ಉಂಟಲ್ಲ.
ಆ, ವಾ. ಆ, ಆ. ಏನು?
ನೀವು ನೋಡಿ, ನಿಮ್ಮ ಸತಿಯನ್ನು ಮಕ್ಕಳನ್ನು ಕೂಡಿಕೊಂಡು ಸಾಗುತ್ತಾ ಇದ್ದೀರಿ.
ಹೌದು ಹೌದು.
ನಾನು ಸಹ ನನ್ನ ಪತಿಯೊಂದಿಗೆ ಬರಬೇಕೆನ್ನುವಂತ ಅಪೇಕ್ಷಿತವನ್ನು ಹೊಂದಿದರೆ ತಪ್ಪಲ್ಲವಲ್ಲ?
ಹ. ತಪ್ಪಲ್ಲ, ನಾವೇ ಅವಸರ ಆಯ್ತು ಅಂತ ಹೋಗ್ತಾ ಇದ್ದೇವೆ.
ಆ ಆ
ನೀ ನಿನ್ನ ಮನೆಗೆ ಹೋಗಿ ಅವನ ಹತ್ರ ಹೇಳಿ ಅವನು ಒಪ್ಪಿ ಆಮೇಲೆ ನೀ ಸೀರೆ ಯಾವ್ದಂತ ಹುಡುಕಿ ಹೊರಡು ಸ್ವಲ್ಪ ಹೊತ್ತಾಗ್ತದ, ಅಲ್ಲಿ ಮುಗಿದೋದ್ರೆ ಕಾರ್ಯಕ್ರಮ.
ಆ ಆದ್ರೂ ನಿಮ್ಗಿಂತ ಮೊದಲು ಹೋಗುದು ನಾವೇ.
ಹೌದಾ?
ಆ ನಮ್ಮಲ್ಲಿ ವಾಹನ ಉಂಟಲ್ಲ, ನಂದಿಕೇಶ.
ಹೇಗೆ? ಯಾವುದು? ನಂದಿ ವಾಹನ.
ಆ
ನಂದಿ ವಾಹನ ಮೇಲೆ ಬರ್ತಾರಂತೆ ಅವರು.
ನಾನದಕ್ಕೆ ಯಾವತ್ತಿಂದ ನಿಮ್ಗೆ ಹೇಳ್ತಾ ಇದ್ದೆ, ನಾವು ಒಂದು ವಾಹನ ತಕೊಳ್ಳುವ, ನಾವು ಒಂದು ವಾಹನ ತಕೊಳ್ಳುವ ಅಂತ.
ಅವ್ರದ್ದು ನಂದಿ ವಾಹನ, ನಮ್ದು
ಹಂದಿ ವಾಹನ.
ಅದನ್ನೇ ಕೊಡ್ಸಲ್ಲ ನಿಂಗೆ.
ಆ ಪತಿಗೆ ವಿಚಾರವನ್ನು ಹೇಳಿ ಪತಿಯನ್ನ ಸೇರಿ ನಾನು ಬರ್ತೇನೆ.
ಹೌದಾ? ಆಗ್ಲಿ ಆಗ್ಲಿ, ಸಂತೋಷ.
ಆ ಆ
ಏನೇ ಇರಲಿ, ಇದೊಂದು ವಿಷಯ ಗೊತ್ತಾದದ್ದು ನಮ್ಮಿಂದಲ್ವಾ?
ಖಂಡಿತ.
ನಿನ್ನ ಅಪ್ಪನ ಮನೆ ಕಾರ್ಯಕ್ರಮ, ನೀ ಹೇಳ್ದಂತೆ ನಿನ್ನ ಅಪ್ಪಯ್ಯ.
ಆ
ಹಾಗಾಗಿ ಅಲ್ಲಿ ನೀ ಬರ್ತೀಯಲ್ಲ, ನಾವು ಅಲ್ಲಿ ಇರ್ತೇವಲ್ಲ, ಒಂದು ನಮ್ಮ ಮೇಲೆ ಒಂದು ಲಕ್ಷ ಹೆಚ್ಚಿಗೆ ಇರಲಿ.
ಆ ಹೌದು, ಸರಿ. ಅಂದ್ರೆ
ಅಂದ್ರೆ ಕೊಡುವಲ್ಲಿ ಸ್ವಲ್ಪ ಅಪ್ಪಯ್ಯನ ಹತ್ರ ಹೇಳಿದ್ರೆ ಸ್ವಲ್ಪ ಹೆಚ್ಚಿಗೆ ಸಿಗ್ಬೋದು ಅಂತ.
ಹಾ ಹಾ ಯೋಚನೆ ಮಾಡಬೇಡಿ. ಆದರೆ ಒಂದು ಸಮಸ್ಯೆ ಉಂಟಲ್ಲ, ಈಗ ಈ ಒಂದು ದಾರಿಯಲ್ಲಿ ನೀವು ಇಷ್ಟು ಮಂದಿ ಸಾಗುತ್ತಾ ಇದ್ದೀರಿ, ಇನ್ನೆಷ್ಟು ದಾರಿಯಿಂದ ಎಷ್ಟು ಮಂದಿ ಒಟ್ಟಾಗಿದ್ದಾರೋ ಏನು?
ಹೌದು, ಖಂಡಿತ.
ಆ ಮಹಾಸಭೆಯಲ್ಲಿ ನಿಮ್ಮನ್ನ ನಾನು ಗುರುತಿಸುವುದು ಹೇಗೆ?
ಎಂತಮ್ಮ, ಒಂದು ಕೆಲಸ ಮಾಡುವ, ನಿನ್ನನ್ನು ಕಂಡಾಗ ನಾನು ಒಂದು ಸಲ ಮೂರು ಸರಿ ಕೆಮ್ಮಲ್ಲೇ ಕೂತ್ಕೊಳ್ತೆ, ಕೆಮ್ಮುದು ಕೂತ್ಕೊಳ್ಳೋದು.
ಆ ಆ ಆ ಆ ಆ
ಅದು ಅದೊಂದು ಸಭೆಯೇ. ಅವಳು ಹೇಳಿದಂತೆ ನಾ ಕೆಮ್ಮಬಹುದು, ಅಷ್ಟೊತ್ತಿಗೆ ನನ್ನ ಗ್ರಾಚಾರಕ್ಕೆ ಮತ್ತೆ ಯಾರು ಸಭೆಯಲ್ಲಿದ್ದವ್ರಿಗೆ ಕೆಮ್ಮು ಬಂದ್ಬಿಟ್ರೆ
ನಿಮಗ್ ಸಿಗುವುದು ಆ
ಅವ್ರಿಗೆ ಸಿಕ್ಕೋಗ್ತದೆ. ಹಾಗೆ ಮಾಡೋದಿಲ್ಲ, ಎದ್ದು ನಿಂತ್ಕೊಂಡು ಮೂರು ಸುತ್ತು ತಿರುಗಿ ಅಲ್ಲೇ ಕೂತ್ಕೊಳ್ತೆ.
ಆ ಆ
ನಮ್ಮನೆ ಕೂಕ್ರನು ಹಾಗೆ.
ಇದೆಲ್ಲ ನೆನಪಾಗ್ತದೆ ನಿನಗಲ್ಲ? ಹೌದಲ್ಲ?
ಹಾ
ನೋಡು, ಅದು ಅದು ಬೇಡ, ನಿನಗೆ ನಮ್ಮ ಪರಿಚಯ ಉಂಟಲ್ಲ, ಅಷ್ಟಾದ್ರೆ ಸಾಕು.
ಹಾ, ಹೌದು, ಯೋಚನೆ ಮಾಡಬೇಡಿ.
ಹಾಂ,
ಅರಸಿಯಾದರೂ ನಿಮಗೆ ನಾನು ದಕ್ಷಿಣೆಗಳನ್ನು ಇರುತ್ತೇನೆ.
ಆಯ್ತು ಆಯ್ತು.
ಹೌದಯ್ಯ,
ನಿಂಗೆ ಎಂತಾರು ಬೇಕಂತ ಕೇಳ್ಕೊಳ್ಳೆ.
ನಂಗೊಂದು ಹೆಣದ ಸೀರೆ ಬೇಕು.
ಹೇಳಿ ಅಮ್ಮ.
ಹಾಂ, ಅದು ಈಗ ಎಂತಕ್ಕೆ ನಿಂಗೆ?
ಹೆಣದ ಹೆಣದ
ಹಾಂ
ಹೆಣದ ಸೀರೆ,
ಹಾಂ
ಆಮೇಲೆ ಪಟ್ಟೆ ಸೀರೆ, ಹುಳದ ಸೀರೆ,
ಆ ಪಟ್ಟೆ ಸೀರೆಯ?
ಹಾಂ, ಅದು ನೀ ತಗೊಂಡೋಗಿಟ್ಮೇಲೆ ಅದೇ ಆಗುದದು.
ಇದು ರೇಷ್ಮೆ.
ಅಲ್ಲ, ಗೊತ್ತಾಯ್ತು, ನಾನು ಕೇಳಿದ್ದು ಗೊತ್ತಿಲ್ಲ ನನಗೆ.
ಹಾಂ,
ಬ್ರಾಹ್ಮಣರ ಹೆಂಗಸರು ಪಟ್ಟೆ ಸೀರೆ ಉಡಬಾರ್ದಂತೆ, ಹೌದಾ?
ಹೌದೌದು, ಉಡಬಾರ್ದು.
ಹಾ ಆ
ಬ್ರಾಹ್ಮಣರ ಹೆಂಗಸರು ಪಟ್ಟೆ ಸೀರೆ ಉಡಬಾರ್ದು.
ಆ ಆ
ಯಾವುದು ಅಂತ ಉಂಟು, ಗಂಡ ಹಣ ಕೊಟ್ಟು ತಂದು ಕೊಡೋದಾದ್ರೂ ಉಡಬಾರ್ದು.
ಧರ್ಮಕ್ಕೆ ಬಂದ್ರೆ ಆ
ಹಾ, ಅದಕ್ಕೆ ನಾನು ದಾನಕ್ಕೆ ಬಂದ್ರೆ ಎಷ್ಟು ಬಂದರೂ ಉಡ್ಬೋದು.
ಹಾಗಾದ್ರೆ ನಾನು ಪಟ್ಟೆ ಸೀರೆಯನ್ನೇ ಕೊಡುತ್ತೇನೆ. ರಾಣಿಗೇನಾದ್ರೂ ಬೇಕಾ?
ನನಗೆ ತಿನ್ಲಿಕ್ಕೆ ಏನಾದ್ರು.
ಪಾಪ ಏನು ತಿನ್ನುವುದೇ ಇಲ್ಲ ಅವ.
ತಿನ್ಲಿಕ್ಕೆ ಹಾಕ್ತೀರಿ?
ಈ ಕೈಯಲ್ಲಿ ಎಂತ ಇಲ್ಲ ಬಿಟ್ರೆ ಮತ್ತೆಂತ ತಿನ್ನುದು?
ಆ ಹೌದಾ? ಅದು ಇದು ಅಂತಲ್ಲ, ಸರ್ವ ವ್ಯವಸ್ಥೆಯನ್ನು ನಾನು ಮಾಡಿಸ್ತೇನೆ.
ಒಳ್ಳೇದಾಗ್ಲಿ.
ಆ.